ಅಲ್ಲ, ಎಂಥ ಸುಡ್ಗಾಡ್ನದ ನೋಡಿ ನಮ್ಮ ಹುಡುಗ, ನಮ್ಮ ತಂಗಿ ಮಗ. ಅಲ್ಲ, ನಾನು ಕೇಳಿದ್ ಕೊಡ್ತಿದ್ನಿಲ್ಲ, ಬದ್ಲಿ ಕಡೆ ಸಾಲ ಕೇಳಿ ಕೇಳಂತ ನಾನು ರವಾಗಿ ಕೇಳಿ ಬರ್ತೀನಿ. ನನ್ನ ಹೊಟ್ಟೆ ಕೇಳವಲ್ಲ, ಕೇಳ್ಬಾ ಅಂತೇಳಿ.
ಅಲ್ಲ, ಮತ್ತೆ ಹೇಳ್ಬೇಕಿಲ್ಲ ನೀನು, ನಾನು ಕೊಡ್ತೀನಿ ತಗ ಅಂತ.
ನಾನು ಹೆಂಗೆ ಹೇಳಕ್ ಬರ್ತಾವ ಬಂದು ಕೇಳಾರ್ದ? ನಾನೇ ಕೊಡ್ತೀನಿ ತಗೋ ಅನ್ಲೆ.
ಅಯ್ಯೋ, ಅಲ್ಲ, ಊ ಕೊಡಲ್ಲ ಅಂತ ಮಾಡ್ಯಾನತ್ ನಿನ್ನ ಹತ್ರ ಎಲ್ಲಿದಾವ ಅಂತ ಅನ್ಕಂದೈತೆ. ಏನದು ಊರು ತುಂಬ ಸಾಲ ಮಾಡೈತೆ ಏನೇನ. ಮತ್ತೆ ಈಗೇನ ಅದೇನ ಏನೋ ಅಂತಾರಲ್ಲ ಅದು ಎನ್ ಎಚ್ ರೋಡಿಗೆ ಎಗ್ ರೈಸ್ ಇಡ್ತಾನಂತ, ಎಗ್ ರೈಸ್ ಮಂಡಿ.
ಹಾಂ,
ಹಾಂ, ಅದಕ್ಕೆ ಸಾಲ ಮಾಡಾಕತೈತಿ ಈಗ ಹುಡುಗ.
ಹೌದಾ?
ಎಲ್ಲ ಕೆಲಸ ಕೆಲಸ ಹುಡ್ಕ್ಯಾನಂತ ಎಲ್ಲ ಕಡೆ, ಎಲ್ಲಿ ಕೆಲಸ ಸಿಗೋಲ್ತಂತ.
ಹಾಂ ಹಾಂ
ಎಲ್ಲಿ ನೋಡ್ರೆ ಬರೀ ಲಂಚ ಕೇಳಕತ್ತೇನಂತ.
ಹಾಂ.
ಅದು ಕೊಡೋ ಬದಲು ಸುಮ್ಮನೆ ಯಾಕ ನಾನು ಎಗ್ ರೈಸ್ ಬಂಡಿ ಇಡ್ತೀನಿ ಅಂತ ನಿಂತ್ಕೊಂಡೈತೆ ಹುಡುಗ.
ಅಲ್ಲ, ಎಗ್ ರೈಸ್ ಬಂಡಿ ಇಡಲ್ಲಕ್ಕ, ಹಿಂಗೆ ಬೇ ದೊಡ್ಡಮ್ಮ ಅಂತ ನನ್ನ ತಕ್ಕ ಒಂದು ರೊಕ್ಕ ಕೊಡು ಅಂತ ನನ್ಗೊಂದು ಮಾತು ಅನ್ಬೇಕಿಲ್ಲ. ನಾನು ಹಿಂಗೆ ಮಾಡ್ಕೊಂತಿಂತೀನಿ ದುಡ್ಕೊಂತಿಂತಾನಂದ್ರೆ ಯಾರು ಕೊಡಲ್ಲ
ಏ, ನಾನಾರು ಹೇಳ್ತೀನಿ ತಡಿ. ನೀನು ಪಾಪ ಸಾಲ ಮಾಡಿ ಸಾಲ ಮಾಡಿ ಬಡ್ಡಿ ಕಟ್ಟಿ ಕಟ್ಟಿ ಸಾಯಾಕತೈತಿ.
ಬಿಡು, ಬೇಷ ಆತು.
ಮನ್ಯಾಗಾದ್ರೆ ಏನು ರೊಕ್ಕ ಬರ್ತಾವ, ರೊಕ್ಕ ಇಸ್ಕೊಂತೀವ, ಅದು ಬಡ್ಡಿ ಕೊಡೋದಿರಲ್ಲ ಏನಿರಲ್ಲ ಆ ಕಡೆ.
ಅಲ್ಲ ಅಲ್ಲ, ರೊಕ್ಕಕ್ಕೆ ರೊಕ್ಕ ಕೊಡಲ್ಲಕ್ಕ ಬಿಡಲ್ಲಕ್ಕ, ಕೊಡ್ಲಿ ಇಲ್ಕ್ರ ಇಡಲ್ಲಕ್ಕ. ತಾಂಡ್ರೆ ದುಡ್ಕೊಂತಿಂತಾನಂದ್ರೆ ಒಂದು ದಾರಿ ಆಗತ್ತಿಲ್ಲ. ಎಲ್ಲಾರ ಬರೇ ಮಂದಿ ತಕ್ಕ ಸಾಲ ಕೇಳ್ಕೊಂತ ಬರೇ ಬಡ್ಡಿ ಸಾಲ ಕಟ್ಕೊಂತ ಕುಂತ್ರ ಇವ್ರು ಮುಂದೆ ಉದ್ಧಾರ ಆಗದ ಹೇಗೆ?
ಮೊನ್ನೆನ ನನ್ನ ಹತ್ರ ಕೇಳ್ದೆ ಬಂದು, ನಾ ಎಲ್ಲಿಂದ ತರಲಿ, ನಮ್ದ ದಿನ ಕು ಏನು ಅಂತಾರಲ್ಲ ಮನ್ಯಾಗ ದಿನ ದುಡ್ದದ್ದು ಅಲ್ಲಿ ಸಾಕಾಗವಲ್ತು, ಎಲ್ಲಿಂದ ರೊಕ್ಕ ಕೊಡ್ಲವ ನಾವು, ಇದ್ರ ಕೊಡ್ಯಾಕ ಒಂದು ಐವತ್ತು ಸಾವಿರ ಕೊಡ್ತೀನಿ ಅನ್ನಕತ್ತೀನಿ, ಎಲ್ಲಿಂದ ಕೊಡ್ಬೇಕು ನಾ ಐವತ್ತು ಸಾವಿರ?
ಹ್ಞೂ. ಅಲ್ಲ, ಮತ್ತು ನಿನ್ನ ಮನ್ಯಾಗ ಮತ್ತು ನಿಮ್ಮ ಮನ್ಯಾಗ ನಾಲ್ಕು ಮಕ್ಳು ತಿನ್ನವು, ನೀವು ನಿನ್ನ ಗಂಡ ಕುಡುಕ
ಹಾಂ, ಅದು ಏ ಒಂದು ಸಾವಿರ ಎರಡು ಸಾವಿರ ಐವತ್ತು ಸಾವಿರ ಕೇಳಕತ್ತಾರೆ, ಐವತ್ತು ಸಾವಿರ ಎಲ್ಲಿಂದ ತರ್ಬೇಕು?
ಬೇಡು. ಅಲ್ಲ, ಐವತ್ತು ಸಾವಿರ ಆಗಲಿ ಹತ್ತು ಸಾವಿರ ಆಗಲಿ ಬಂದು ಕೇಳಬೇಕಿಲ್ಲ ಹೆಂಗೆ ಇವು ಯಾವ ಬೇ ಹಿಂಗಿಂತ ನಾ ಒಂದು ಎಗ್ ರೈಸ್ ಬಂಡಿ ಇಟ್ಕೊತೀನಿ, ಅತ್ತಾಗಿತ್ತ ಒಂದು ಕೈಗಾಡ ಸಾಲ ಮಾಡ್ಕೊಂಡಿನಿ, ದುಡ್ಕೊಂತಿದ್ದೀನಿ ಅಂದ್ರೆ ಯಾರು ಇಲ್ಲ ಅಂತಾರನ?
ಹ್ಞೂ, ಕೇಳಕ್ಕೆ ನೋಡ ನಮ್ಮ ದೊಡ್ಡವಲ್ಲ ಹೆಂಗೆ ಕೇಳ್ಬೇಕು ಅನ್ನೋದು ಐತೆ ಏನೋ ಅದಕ್ಕೆ.
ಬಿಡು, ನೀನು ಹೇಳ್ದಲ್ಲಿ ಗೊತ್ತಾಯ್ತು ನನಗೆ, ಇಲ್ಲಿ ಗೊತ್ತಿದ್ದಿಲ್ಲ.
ಹಾಂ, ನನಗೆ ನನಗೂ ಗೊತ್ತಿದ್ದಿಲ್ಲ.
ಹಿಂಗೆ ನೋಡು.
ಮೊನ್ನೆ ಆತ್ನ ಕೇಳ್ದೆ ಬಂದು ಹಿಂಗೆ ಕೊಡ್ಯಾಕ ಅಂತ. ಅವಾಗ ನನಗೆ ಯಪ್ಪ ನಾನು ಎಲ್ಲಿಂದ ತರಲಿ, ಎಲ್ಲಿ ಬೇರೆ ಯಾರು ನನ್ ಕೇಳೋಗಂದೆ, ಯಾರ ಊರು ಗೌಡನ್ ಕೇಳ್ಯಾನಂತ ಅಲ್ಲಿ.
ಹಾಂ,
ಹಾಂ, ಆತ ಎಷ್ಟೋ ಬಡ್ಡಿ ಹೇಳ್ಯಾನಂತ.
ಆತ ಚಕ್ರ ಬಡ್ಡಿ ಯಾಕತ್ತ ಅದನ್ನ ತಕ್ಕ ಕೊಟ್ರೆ ಆತು.
ಹಾಂ,
ನೀನು ರನ್ ಹಿಂಗೈತಿ ನಿಮ್ಮ ದೊಡ್ಡ ತಕೋ ಕೇಳ ಕೇಳು ಕೊಡ್ತಾಳ ನೋಡು ಅಂತಂದು ಈಗ ನಾನೇ ಕೊಡ್ತಂತ ಹೆಂಗೆ ಅನ್ಬೇಕು?
ಹ್ಞೂ, ಹೌದು ಬಿಡು, ಮತ್ತೆ ಕೇಳ್ಬೇಕಲ್ಲ ಅವ್ರನ್ನ, ಬಂದು ಕೇಳಿದ್ರೆ ಕೊಡ್ತಾರೆ ಯಾರು, ಕೇಳಾರ್ದೇನು ಕೊಡು.
ಅಲ್ಲ, ಯಾವ ಬೇ ಹಿಂಗತಿ ನಾನು ಬ ಇದು ಎಗ್ ರೈಸ್ ಬಂಡಿ ಇಡ್ತೀನಿ, ಒಂದು ಸ್ವಲ್ಪ ರೊಕ್ಕ ಬೇಕಾಗೈತೆ ಅಂತಾರೆ, ಕೈ ಆತಾಗಿತ್ತ ಕೈ ನಿಂತೈತವ ಅಂತ ಹೇಳ್ಬೇಕಿಲ್ಲ.
ಹ್ಞೂ
ಏನಿಲ್ದ ಅಂತಿಲ್ದ ಆಗ ನಾ ಕೊಡ್ತೀನಿ ಬರತ್ ಕೊಡ್ತೀನಿ ಬರತ್ ನೀ ದಿನ ಸಾಲ ಒಂದು ಮಾಡ್ಯಾನ. ಈಗ ನನ್ನ ಮನ್ಯಾಗ ನಮ್ಮ ನಮ್ಮ ಮನೆ ಸುಮ್ಮನೆ ಇರ್ತಾರನ?
ಹ್ಞೂ
ಈ ಸಲ ಏನಾರ ಆಗಲಿ ಎಗ್ ರೈಸ್ ಅಂಗಡಿ ಇಟ್ಟ ಇಡ್ತೇನೆ, ತಲೆ ಮ್ಯಾ ತಲೆ ಹೋಲಿ. ಅಂದ್ರೆ ಯಾರ ಹತ್ರ ಸಾಲ ಕೇಳೋದ ಏನು ಮರೆ, ಅದ ಒಂದು ದೊಡ್ಡ ತಲೆ ನೋವಾಕತಿ ಯೋಚನೆ ಮಾಡಿ ಮಾಡಿ.
ಯಪ್ಪ, ಏ ನಿನ್ನ ಏನು ಚಿಂತೆ ಮಾಡ್ಕ್ಯಂತ ಕುಂತ್ಕೊಂಡಿ ಇಲ್ಲಿ?
ಯಾಕೆ ಬೇ, ಏನಾತು?
ಅಲ್ಲ, ಸಿಕ್ತೇನು ಸಾಲ?
ಎಲ್ಲಿ ಸಿಗ್ತದ ಬೇವ, ಕೇಳಿ ಕೇಳಿ ಸಾಕಾತ್ ನನಗೆ ಸಾಲ.
ಅಲ್ಲ, ಈಗ ನಾನು ನಿಮ್ಮ ದೊಡ್ಡಮ್ಮ ಅಲ್ಲಿ ನಿಮ್ಮ ದೊಡ್ಡಮ್ಮ ಆಗ್ಬೇಕಲ್ಲ ಗೌರಮ್ಮ, ಆಕಿನ ಹತ್ರ ಮಾತಾಡಿ ಬಂದೆ ನಾನೀಗ. ಆಕಿ ಪಾಪ ನಿನ್ನ ಬಗ್ಗೆ ಎಲ್ಲ ಹೇಳ್ದೆ, ಹಿಂಗೆ ಸಾಲ ಕೇಳಕತ್ತೇನೆ ಬೇ, ಊರು ತುಂಬ ಸಾಲ ಮಾಡೈತೆ ಹುಡುಗ, ಏನು ಓದಿ ಓದೇನಂತ ಅದು ನೋಡಿದ್ರೆ ಎಲ್ಲಿ ಕೆಲಸ ಸಿಗೋಲ್ತಂತ, ಈಗ ಎಗ್ ರೈಸ್ ಬಂಡಿ ಇಡ್ತಂತ ಓಡಾಡಕತ್ತೇನ, ಸಾಲ ಕೇಳಕತ್ತೇನ ಅಂತ ಅಂದೆ. ಏ, ನನ್ನ ಹತ್ರ ಒಂದು ಮಾತು ಕೇಳೋವಲ್ಲ ನೋಡು ಬಂದು ಅಂತ ಅನ್ನಕತ್ತಾಳ. ನಿನಗೇನು ರೋಗ ಬಂದೈತೆ ಹೋಗಿ ಕೇಳಕ?
ನಂಬಿದ್ಯಾ ನೀನು?
ಏ ಕೊಡ್ತನಂದಾಳ.
ಹಿಂಗೆಲ್ಲ ಕೇಳಿದಿ ಅಳ್ತೈತಿರಿ ಸರಿ, ನೀ ಕೇಳಿದಿ ಆಕಿ ಕೊಡ್ತಾನಂದದಲ್ಲ ಬೇ.
ಹಾ
ನೀ ಆಕಿ ನೀ ಏನು ಮಾಡಿ ಬೇ, ಆಕಿ ದೊಡ್ಡ ಡೌರಾಣಿ ಅದಾಳ ಆಕಿ. ನಿನ್ನ ಮುಂದೊಂದು ಇನ್ನೊಬ್ರು ಹೋಗಿ ಕೇಳಿ ಕೊಡ್ತಾನೆ ಅಂತ ಆಕಿ.
ಹ್ಮ್
ಇಂಥ ಇಂಥವೆಲ್ಲ ಭಾಳ ಸಲ ಆಗ್ಯಾವ. ಈ ಎಗ್ ರೈಸ್ ಅಂಗಡಿ ಅಲ್ಲ, ಇದಕ್ಕಿಂತ ಮುಂಚೆ ಚಾದ ಅಂಗಡಿ, ಹೋಟೆಲ್ ಏನೇನೋ ಇಡ್ಬೇಕಂತ ಮಾಡಿದ್ದೆ ನಾನು.
ಹ್ಮ್
ಈಗಿನ ಕಾಲಾಗ ಚಾದ ಅಂಗಡಿ ಆಗಲಿಲ್ಲ, ಹೋಟೆಲ್ ಅಂಗಡಿ ಇಲ್ಲ, ಯಾವ ನಮ್ಮ ಬಳೆ ಒಂದು ಹತ್ತಲಿಲ್ಲ.
ಹೇಯ್ ಆಯ್ ಸುಳ್ಳಾರ ಹೇಳ್ಬೇಡ, ಆಕಿ ನನಗೆ ಹೇಳ ಈಗ ಕೊಡ್ತೀನಿ. ಅಲ್ಲ ನನಗೆ ಒಂದು ಮಾತು ಕೇಳವಲ್ಲ ಬಂದು, ನಾನೇನು ಕೊಡಲ್ಲ ಅಂತೀನಿ ನಾನು. ನನಗೆ ಬಡ್ಡಿ ಬೇಡ ಹಂಗ ಕೊಡ್ತೀನಿ ಅಂತ ಆಕಿ. ದುಡ್ಡನ್ನು ಕೊಟ್ರು ಕೊಡ್ಲಿ ಬಿಡ್ಲು ವಾಪಸ್ ಅನ್ನಕತ್ತಾಳ. ಮತ್ತೆ ಇನ್ನೇನು ಹೇಳ್ಬೇಕು ಆಕಿ?
ಹಂಗಂದ್ಲ ಆಕಿ.
ಹಾ ರೊಕ್ಕನೇ ನೀನು ಇಸ್ಕಂತಿ ಎಲ್ಲ ಕೊಟ್ರು ಕೊಡ್ಲಿ ಬಿಡ್ಲಿ ಬಿಡ್ಲಿ ನಡೀತೆ ಅಂತ ಅಂತಾಳ. ನೀನ್ ನೋಡಿದ್ರ ಕೊಡಲ್ಲ ಅಂತೀಯಲ್ಲ.
ಬೇ ಇದ್ರ ಇದಕ್ಕೂ ಮುಂಚೆ ಇದು ಇದು ಒಂದೇ ಸಲ ಇಂಥವು ಭಾಳ ಮಂದಿ ಕೇಳ್ಯಾರ. ನಾನು ಆಮೇಲೆ ಭಾಳ ಸಲ ಕೇಳೇನ ಆಕಿಗೆ, ನೀನು ನೀನು ಒಂದೇ ಸಲ ನೀ ಹೋಗಿ ಕೇಳಿ ಬಂದು ಈಗ ಅನ್ನಕುಂತೀನಿ.
ಹ್ಮ್
ನಂದೆಲ್ಲ ಇದೆಲ್ಲ ಪರಿಸ್ಥಿತಿ ನೋಡಿ ನಾ ದಿನ ನಮ್ಮ ಅವ್ವನ ಮುಂದೆ ಹಾಡ್ಕೆಂತ ಹಿಂಗಾತ್ ಬೇ ಹಿಂಗಾತ್ ಬೇ, ನಿಮ್ಮ ದೊಡ್ಡವನ್ನ ಕೇಳಂತ ಆಕಿ ನಮ್ಮ ಅವ್ವ ಹೋಗಿ ಕೇಳಿ ಬಂದು ಎಲ್ಲ ನಮ್ಮ ಮನ್ಯಾಗ ರೋಸ್ರು ಕೇಳಿ ಬಂದ್ರು.
ಯಪ್ಪ ಇಲ್ಲೋಡ, ಈಗ ಈಗ ಕೇಳೀನಿ, ನೀನು ಹೋಗಿ ಕೇಳ್ಬೇಕಾರ ಕೊಡ್ತೀನಿ ಅಂದ್ ಈಗಾರ ಹೇಳ ನನಗೆ.
ನಾನು ಎಲ್ಲಿ ಬಂದೆ
ನನಗೆ ಅವ ಬಂದು ಕೇಳಲಿ, ಬಂದು ಕೇಳಿದಂದ್ರೆ ಕೊಡ್ತೀನಿ ನಾನು.
ಯವ್ವ
ನಾನೇ ಹೋಗಿ ಹೆಂಗೆ ನಿನಗೇನು ಸಾಲ ಬೇಕನ್ನಂತ ನಾನೇ ಹೆಂಗೆ ಕೇಳಬೇಕು ಅಂತಂತಾಳ. ನಾನು ಅದಕ್ಕೆ ಹೇಳಿದೆ, ನೋಡು ನನಗೆ ಹೇಳೇನ, ನಾನು ನನಗೆ ಕೇಳಿದ ನಾವು ಐವತ್ತು ಸಾವಿರ ಕೊಡ ಅಂತ, ನನ್ನ ಹತ್ರ ಎಲ್ಲಿಂದ ಬರ್ತಾವ, ನಾವು ದಿನ ದುಡಿಬೇಕು ಉಣ್ಬೇಕು, ಎಲ್ಲಿಂದ ತರಲಿ ಅಂತ ಹೇಳಿದೆ. ಅದಕ್ಕೆ ನಾನು ಕೇಳಿದ್ರೆ ನಾ ಕೊಡ್ತೀನಿ, ಬರಲ್ಲ ಅಂತಂತಾಳ.
ಬೇ ನಿನಗೆ ಆಕಿ ಹೇಳೋ ಯಾವ ನಮಕ್ ನೋಡ, ನಿನಗೆ ಗೊತ್ತಿಲ್ಲ ಆಕಿ ಎಂಥ ಡೌರಾಣಿ ಅದಾಳ ಅಂದ್ರೆ ಒಬ್ಬರ ಮುಂದೊಂದು ಹೆಂಗೆ ಹೆಂಗೆ ಅದು ಹಾವು ಹೆಂಗೆ ಹೆಂಗೆ ಹಿಂಗೆ ಹೊಳ್ಯಾಡ್ತತಲ್ಲ, ಅದ್ರ ಹತ್ತು ಪಟ್ಟು ಹೊಳ್ಯಾಡ್ತಾಳ ಆಕಿ. ನಿನಗೆ ಗೊತ್ತಿಲ್ಲ, ನೀ ಹಿಂಗಂತಿ ನಿನಗೇನು ಅನ್ಸ್ತತಿ ತಡಿ ತಡಿ ಅಲ್ಲ ಇಲ್ಲಿ ಕೇಳಿಲ್ಲ, ನಿನಗೇನು ಅನ್ಸ್ತತಿ ಇವನ್ನೆಲ್ಲ ಹೇಳ ನೋಡಿದ್ರೆ ಇವಂಗ ಸೊಕ್ಕ ನೋಡು ಕೇಳಲ್ಲ ಹಿಂಗೆ ಅನಿಸ್ತದ ನಿನಗೆ.
ಅಲ್ಲಿ ನಿನಗೆ ಒಂದ್ಸಲ ಕೇಳಕ್ಕೆ ಏನು ರೋಗ? ಹ್ಞೂ ಮತ್ತೆ
ಆದ್ರೆ ಅದು ಯಾವ್ದು ಇಲ್ಲ ಬೇ ಅವ, ನಿನಗೆ ಗೊತ್ತಿಲ್ಲ ಆಕಿ ಹೆಂಗೆ ಅದಾಳ ಅಂತಂದ್ರೆ ಕೇಳಿ ಕೇಳಿ ನಮಗೆ ಕಾಲು ಸೋತೀವಿ. ಅವ್ರ ಮನೆಗೆ ಅಡ್ಡಾಡಿ ಸಾಲದ ಸಂಬಂಧ ಬಡ್ಡಿ ಕೊಡ್ತಾನಂತ ಹೇಳೇನಿ, ಆದ್ರೂ ಅವ್ರಿಗೆ ಇದು ಇಲ್ಲ ನೋಡಿ, ಯೋಚನೆ ಮಾಡಿ ನೀನು.
ಈಗ ಆಕಿನ ಹೇಳಕತ್ತಾಳ ಬಡ್ಡಿ ಬೇಡ ಏನು ಬೇಡ ಅಂತ.
ಹ್ಞೂ
ಏನ ನೀನು ಹೋಗಿ ಕೇಳು, ಕೊಡ್ತಾಳ.
ಬೇ ಆಕಿ ಹಂಗೆ ಅಂತಾಳೆ ಬೇ, ಬಡ್ಡಿ ಬೇಡ ಅಂತಾಳೆ, ನಿನ್ಗೆ ಗೊತ್ತಿಲ್ಲ. ಆಮೇಲೆ ಕಟ್ಟವ್ ನಾನು. ಆದ್ರೂ ನಾ ಇನ್ನೊಂದು ಹೇಳ್ತಂಗೆ ಹೇಳಿ, ಬಡ್ಡಿ ಕೊಡ್ತಾನಂತ ಹೇಳಿ ನಾ ಬಡ್ಡಿದೇ ಬ್ಯಾಡ ನನಗೆ ಬ್ಯಾಡವಾ, ನೀನು ಹಂಗೆ ಬೇಡ, ಒಂದಿಟ್ಟು ನಂದು ದಾರಿಗೆ ಹತ್ಲಿ, ನಿಂದು ಬಡ್ಡಿ ಸಮೇತ ಕೊಡ್ತಾನಂತ ಹೇಳ್ತೀನಿ.
ಹ್ಞೂ
ಅದಕ್ಕೆ ಇಲ್ಲ ಆಕಿ ಹಂಗ ಒಂದ್ರ ಮ್ಯಾತ್ ಮ್ಯಾಗ ಒಂದು ಮಾತು ಬಳಸ್ತಾಳ ಹೊರತು ಏನೇನೋ ಮಾಡಲ್ಲ ಆಕಿ.
ಯಪ್ಪ ಈಗ ಹೋಗಿ ಒಂದ್ಸಲ ಕೇಳು. ಈಗ ಹೇಳ ಆಕಿ ನನಗೇನು ಬಡ್ಡಿ ಬೇಡ, ಬಡ್ಡಿ ಹೋಗ್ಲಿ ರೊಕ್ಕನೂ ಬೇಡ ಅಂದಾಳ.
ಬೇ ಆಕಿ ನಮ್ಮ ದೊಡವ ಬೇ, ನನಗೆ ಗೊತ್ತೈತೆ ಆಕಿ ತಲಿ ಅಂತ ಅದೈತೆ ಅಂತೇಳಿ. ನಮ್ಮ ಅಪ್ಪ ಹೋಗಿ ಕೇಳ್ಯಾನ, ನಮ್ಮ ಅವ್ವ ಹೋಗಿ ಕೇಳ್ಯಾಳ, ಯಾರು ಹೇಳಿದ್ರೆ ರೊಕ್ಕ ಬಿಚ್ಚಲಕ್ಕಿ. ಆದ್ರ ಮಂದಿಯರ ಮುಂದೆ ಏನು ತೋರಿಸ್ತಾಳ, ಏನು ಹಿಂಗ ಪ್ರೀತಿ ಅದಾಳ ನನ್ನ ಮ್ಯಾಗ, ಅವ ಭಾರಿ ಸೊಮ್ದು ಆಕಿ, ಏನು ಇವನ್ ಮ್ಯಾಗ ಎಷ್ಟು ಜೀವ ಐತಿ, ನಂದ ತಪ್ಪ ನಂಗೆ ಇಡೀ ಊರ ನನಗೆ ಹಂಗ ತೋರಿಸ್ಕೊ ಬಿಡ್ತಾಳ ಆಕಿ. ನಿನಗೆ ಗೊತ್ತಿಲ್ಲ, ಎಲ್ಲಾರ ಮುಂದೆ ಚಂದ ಹಂಗ ಬಣ್ಣದ ಮಾತು ಭಾರಿ ಬಣ್ಣದ ಮಾತಾಡ್ತಾಳ ಆಕಿ.
ಯಪ್ಪ ನೀನು ಹೋಗಿ ಕೇಳೋರ್ ಕೇಳು, ನನಗೂ ಒಂದು ಇಪ್ಪತ್ತು ಸಾವಿರ ಬೇಕು, ನೀನು ಕೊಟ್ಲ ಅಂದ್ರೆ ನಾನೇ ಕೇಳ್ತೀನಿ ಆ ಕಡೆ. ನಾನು ಅವಲ್ಲೇ ಕೇಳ್ಬೇಕು ಅನ್ಕಂಡೆ.
ಅಂತ ಹ್ಞೂ
ಈಗ ಫಸ್ಟ್ ಆತ ಕೇಳಿ, ಪಾಪ ನಿನಗೆ ಕಷ್ಟ ಐತಿ, ನಾನೇ ಈಗ ಕೇಳಿ ಇಸ್ಕೊಂಬಿಟ್ಟೆ ನಿನಗಿಲ್ಲ ಅಂತಳ ಅಂತ ನಾನು ಹಂಗೆ ಸುಮ್ಮನೆ ಹೊಳ್ಳಿ ಬಂದೀನಿ. ಈಗ ನೀನು ಹೋಗಿ ಕೇಳು, ನೀನು ಕೊಟ್ಲ ಅಂದ್ರೆ ನಾನು ಒಂದು ಇಪ್ಪತ್ತು ಸಾವಿರ ಕೇಳ್ತೀನಿ ಬಂದು, ನನಗೂ ಅರ್ಜೆಂಟ್ ಐತಿ ಸ್ವಲ್ಪ.
ಬೇ ನನ್ನ ಮಾತು ಕೇಳಬೇ, ನಾ ಕೇಳಿ ಕೇಳಿ ಸೂತ್ ಸತ್ ಹೋಗೇನ ಆಕಿ ಈ ಕಡೆ. ಬೇ
ಏ ಮುದುಕಿ ಜಗ್ಗಿ ಕುಡಿಟೈತಿ ನಿನ್ನ ಕೇಳು, ಸುಮ್ಮನೆ ಕೇಳಕ್ಕೆ ನಿನಗ?
ಕೂಡಿಟ್ಟಾಳಕಿ ಕೇಳಿಲ್ಲ ನಾನು. ನಾ ಏನು ಹೇಳ್ತೇನೆ ನಿನಗೆ, ಭಾಳ ಸಲ ಕೇಳೇನು ನಾನು, ಒಂದು ಸಲ ರೊಕ್ಕ ಹುಚ್ಚಿಲ್ಲಕಿ ಹೆಣ್ಮಗಳ ನನಗೆ.
ಹ್ಞೂ
ಅದು ಬಡ್ಡಿ ಕೊಡ್ತಾನಂದ್ರೆ ಹುಚ್ಚೂರ, ಎರಡು ರೂಪಾಯಿ ಹೋಲಿ, ಮೂರು ರೂಪಾಯಿ, ಐದು ರೂಪಾಯಿ ಹೇಳೇನು ಬೇ ಬಡ್ಡಿ.
ಊರ್ ತುಂಬನ ಸಾಲ ಕೊಟ್ಟಳು, ನೀನು ಕೊಡಲ್ಲ ಆಕಿ?
ಹಾಂ, ಇದ ನೋಡು ಸಮಸ್ಯೆ ಇರೋದು, ಊರು ತುಂಬ ಕೊಡ್ತಾಳ ಆಕಿ.
ಹ್ಞೂ.
ಬಾ, ಈಗ ಕೊಡ್ತೀನಿ ಅಂದಾಳಕಿ, ನೀನು ಕೇಳು.
ಹ್ಞೂ
ಅವಾಗ ಆಕಿ ಏನಂತಾಳ ನಾವು ನೋಡಮ್ಮ. ಏನ ನೀನು ಸುಮ್ಮನೆ ಕೇಳು, ಕೇಳಕ್ಕೆ ಏನು ರೋಗ ನೀನು? ಬಾ ಹಿಡಿ ಹೋಗಂ ಬಾ.
ನೋಡ್ಬೇ, ಇನ್ನೊಮ್ಮೆ ಯೋಚನೆ ಮಾಡ್ಬೇ, ನಾ ಕೇಳೇನಂತಾನಿ.
ಕೇಳೀಗ ನೀನು ನೀನು ಕೇಳು ಈಗ, ನಾನು ಇರ್ತೀನಿ ಬಾ. ಈಗ ನನ್ನ ಮುಂದೆ ಅಂದಾಳಲ್ಲ ಈಗ ಕೊಡ್ತೀನಂತ, ನೀ ಕೇಳು ಬಾ.
ನಡಿ ಬಾ, ನಿಂದರ ಆಗ್ಲಿ ತಗ.
ಎದ್ದ ಎಲ್ಲಿಗೆ ಹೊಂಟಿ ಅಲ್ವೇ?
ಅಯ್ಯ, ಬೀಗ ಹಾಕ್ಯಂಡ್ ಹೊಂಟಿದ್ ನಾನು.
ಏ ನಿನ್ನ ಬಾ ಬಂದ ನೋಡು, ಏನೋ ಕೇಳ್ತಾನಂತ ಮಾತಾಡ್ತಾರೆ.
ಏನು ಕೇಳ್ತಾನ?
ದೊಡವ, ಅದು ಎಗ್ ರೈಸ್ ಅಂಗಡಿ ತೆಗಿಬೇಕಂತ ಮಾಡಿದ್ದೆ ಬೇ, ಒಂದಿಟ್ಟು ಸಾಲ ಬೇಕಿತ್ತಲ್ಲ ಬೇ.
ಹಾಂ, ಎಗ್ ರೈಸ್ ಅಂಗಡಿ ತೆಗೆದ್ರೆ ನಾನೇನು ಮಾಡ್ಬೇಕು?
ಅಲ್ಲ ಬೇ, ಅದು ಒಂದಿಟ್ಟು ಬಡ್ಡಿ ಹಂಗೆ ಕೊಡ್ಬೇಕಾರ
ಏನು ಬಡ್ಡಿ ಹೆಂಗೆ ಕೊಡ್ಬೇಕು?
ರೊಕ್ಕ ಕೊಡ್ಬೇಕಿತ್ತು ಒಂದಿಟ್ಟು ಸಾಲ.
ಸಾಲ ತೀರಿಸ್ತಿದ್ದು ಬಿಡು, ಬಡ್ಡಿ ಹೆಂಗೆ ಕೊಡ್ಬೇಕಿತ್ತಂದ್ರೆ ರೊಕ್ಕ ಯಾರು ತಗದಾರ?
ನೋಡ್ಬೇ, ಒಂದಿಟ್ಟು ಇದ್ರ ಪಾಡಕ.
ಅಲ್ಲ, ರೊಕ್ಕ ಬೇಕಿಲ್ಲ, ರೊಕ್ಕ ಇಲ್ಲ ಅಂತ ಈಗ ಬಡ್ಡಿ ಸಾಲ ಅಂತ ಬದ್ಲಾರ ಇಸ್ಕೊಂಡ್ರೆ ನೀನು ನಿನ್ನ ಮನೆ ಕೇಳ್ಬೇಕಿಲ್ಲ?
ಮೊನ್ನೆ ಅವತ್ತು ಕೇಳಿದ್ನಲ್ಲ ಬೇ, ಆಮೇಲೆ ಇಲ್ಲ ಅಂತಂದಿದ್ದೆ, ಅದಕ್ಕೆ
ಅಯ್ಯ, ಬೇಕಾ ಬೇಡ ಕೇಳೋದು ನೀನು ಬಿಡು. ಆ ಹುಡ್ರ ಮಾತೇನಂತ ಸುಮ್ಮನೆ ಅದು ನಿಮ್ಮವನು ಕೇಳಲ್ಲ, ನಿಮ್ಮ ಅಪ್ಪರ ಕೇಳಲ್ಲ. ನೀನು ಬೇಕಾ ಬೇಡ ಆಗ ನನಗೆ ಬೇಕು ದೊಡ್ಡ ರೊಕ್ಕ ಐತಿ ಒಳಗೆ ಕೇಳಿಲ್ಲ, ಅದಕ್ಕೆ ಸುಮ್ಮನೆ ಹೋದ್ ನಾನು.
ಅಲ್ಲದೆ ಈಗಾರ ನಾನು ಕೇಳಿದಾಗ ಏನಂದಿ? ಬಂದು ಕೇಳವಲ್ಲ, ಕೇಳಿದ್ರೆ ನಾನು ಕೊಡ್ತಿದ್ನಿ ಅಂತ ಏನಿದೆ ಮಾತಾಡಿ ಇಟ್ಟದ ರೊಕ್ಕದ ಮಾತಾ ಮತ್ತೆ.
ರೊಕ್ಕದ ಮಾತೈತೆ ಅದು.
ಅಯ್ಯೋ ಭಾರಿ ಇದೆ ಬಿಡು ನೀನು.
ಆಗ ಕೇಳಿದ್ರ ಸಲ.
ನೋಡಿದೆ, ನಾ ಹೇಳಿಲ್ಲ ಬೇ ಅಕ್ಕ ನಿನಗೆ
ಹ್ಞೂ, ಮತ್ತೆ ಆಗ ಕೇಳಿದ್ರ ಸಲ ಕೊಟ್ಬಿಡಕ್ಕ ಏನು ರೊಕ್ಕ?
ಅಲ್ಲ ಮತ್ತೆ ಸುಳ್ಳ ನನ್ನ ಹಿಡ್ತಾರ ನನ್ನ ಮುಂದೆ ಪುರಾಣ ಬೆಗ್ದದ್.
ಸುಮ್ಮನೆ ಕುಂದ್ರ ಬೈ, ನಿನ್ನಂತಕ್ಕಿರ್ಬೇಕು ಓಣ್ಯಾಗ ಇನ್ನೊಂದು ನಾಲ್ಕು ಮಂದಿ.
ಏಯ್ ನೀನು ಭಾರಿ ಇದೆ ಬಿಡು ಯವ್ವ. ನಾನು ಕೇಳವಲ್ಲ ನೋಡು, ನಮ್ಮ ತಂಗಿ ಮಗ ಹಂಗ ಹಿಂಗ ತಿಟ್ಟದ ಪುರಾಣ ಬೀಳ್ದ. ಈಗ ನೋಡ ಪಾಪ ಕೇಳಕ್ ಬಂದ ನಾನು ಅಂದ ಅಲ್ಲೇ ಮನೆ ಮುಂದೆ ಕೊಡಲ್ಲ ಬೇಕ್, ಭಾಳ ಡೌರಾಣಿದಾಳ ಹಂಗ ಮಾಡ್ತಾಳ ಅಂತಂದ. ಆದ್ರ ನಾನು ಜುಲಿ ಮಾಡಿ ಕರ್ಕೊಂಬಂದಿ, ನೀ ಇಲ್ಲಿ ನೋಡಿದ್ರ ತಿರುಗಿ ಬಿದ್ದು ಬಿಟ್ಟಲ್ಲ.
ನೂರು ಸತ ಹೇಳ್ದೇನವ ನಿನಗೆ.
ಸುಮ್ಮನೆ ಕುಂದ್ರ, ನನ್ನ ಕೆಲಸ ಐತೆ ಬಿಡ, ನಿಮ್ ಕೊಡೋಕ್ ಕುಂದ್ರ ಖಾಲಿ ಇಲ್ಲ, ಹೊಂಟಿನ ದಗದೈತಿ.
ಯವ್ವ ಭಾಳ ಇದೆ ಬಿಡು. ಅಲ್ಲ ತಡ್ಕ ಸ್ವಲ್ಪ ಇಲ್ಲಿ ಎಲ್ಲಿಗೋದ್ ಅವೇನ ಪುಗ್ಸೇಟ ಕೇಳ್ತಾ ಇಲ್ಲ ನಿನಗ, ಅತ್ನ ಬಡ್ಡಿ ಕೊಡ್ದು ಊರ್ ತುಂಬ ಕೊಡಾಕತ್ತಿ ಇಲ್ಲ, ಏನ್ ಇದು ಕೊಡಕೇನ?
ಅಲ್ಲ ಊರು ತುಂಬ ಅಲ್ಲ ಊರು ತುಂಬ ಕೊಡಕತ್ತೆ ಅಂತ ಯಾಕ ಭಾಳ ಮಾತಾಡಕತ್ತಿದಿ? ಏನು ಆತ್ ಕೊಟ್ಟ ನೀ ಕೊಟ್ಟ ರೊಕ್ಕನ?
ಹ್ಮ್ ನೀನ ಕೊಡಾಕತ್ತಿರೋದ, ನೀನೇನ್ ಪುಗ್ಸೇಟ ಕೊಡಲ್ಲಲ್ಲ.
ಹಾಂ, ನನ್ನ ರೊಕ್ಕ ನನ್ನ ಮಾತು ನಾ ಕೊಟ್ಟೀನಿ. ಈಗ ರೊಕ್ಕ ಇಲ್ಲ, ರೊಕ್ಕ ಇಲ್ಲ ನನ್ನ ಕಡೆ ಈಗ.
ಬಡ್ಡಿ ಬಡ್ಡಿ ಹಾಕಿ ಕೊಡ್ತಾನ ಅತ್ನ. ಯವ್ವ ಈಗ ತಾನೇ ಏನ್ ಸುಳ್ಳು ಇದೆ ನೀನು?
ನನ್ನ ಕೆಲಸ ಐತೆ, ನಿಮ್ ಕೂಡ ನಿಮ್ ಕೂಡ ವಾದಲಿಕ್ಕೆ ನಿಂದ್ರ ಟೈಮ್ ಇಲ್ಲ, ನನ್ನ ಕೆಲಸ ಐತೆ, ಹೊಂಟಿ ನಾನೀಗ.
ಏ ನೀನು ಬ ಬರೀ ಸುಳ್ಳುಗಾರ ಇದ್ದಾಳೆ ಬಿಡು ಈಕಿ, ಈಕಿ ನೀನ್ ನಂಬಬಾರ್ದು.
ನಾ ಹೇಳಿಲ್ಲ ಬೇ ನಿನಗೆ, ಆಕಿ ಅಂತ ಕೆದಾಳ ಅಂತ ನಮ್ಗೆ ಗೊತ್ತಾಕಿ, ನಮ್ಮ ದೊಡ್ಡಮ್ಮ ಬೇಕಿ.
ಯಪ್ಪ ಇಂಥವ್ರು ಈ ಜಗತ್ತಲ್ಲಿ ಇಂಥವ್ರು ಇರ್ತಾರಂತ ನಾನು ನೋಡ್ಕೊಂಡೇ ಇದ್ದಿಲ್ಲ ಬಿಡು, ಇವಾಗ ಗೊತ್ತಾಯ್ತು.
ಅಯ್ಯೋ ಆಕಿ ಈಟಲ್ಲ, ನೀನು ಇನ್ನೂ ಒಂದು ಹತ್ತು ಸಲ ಹೋಗು, ನೀವು ಒಬ್ಬಾಕೆ ಹೋದಾಗ ಮತ್ತೆ ನೀನು ನೀ ಅಲ್ಲ ಇನ್ನೊಬ್ಬಾಕೆ ಹೋದ್ರೆ ಹಂಗೆ ಡೌ ಮಾಡ್ತಾಳ ಆಕಿ.
ಒಂದ್ಸಲ ಸತ್ರ ಆಕಿನ ಹತ್ರ ಹೋಗಲ್ಲ ಬಿಡು ನಾನು, ಗೊತ್ತಾಯ್ತಲ್ಲ ಈಗ ಆಕಿನ ಬುದ್ಧಿ.
ಸಿಗಲ್ಲ ಆಕಿ ರೊಕ್ಕ, ಯಾರ ಕಡೆ ಹುಟ್ಟಬಾರ್ದು
ಅಲ್ಲ ಈಗ ತಾನೇ ಹೇಳ ಎಂತ ಪಡ ಕೊಡ್ತೀನಿ ಕೊಡ್ತೀನಿ ಅಂದಾಗ ಈಗ ನೋಡಿ ಹೆಂಗೆ ತಿರುಗಿ ಬಿದ್ದು ಬಿಟ್ಲು. ಅವ ಏನು ಮನುಷ್ಯರು ಇದಾರ ಯಪ್ಪ.
ಹಂಗಾವು. ಈಗಲ್ಲ ಆಕಿ, ನಾ ಹೇಳಿಲ್ಲ ನಿನಗೆ, ಹಾವು ಹೊಳ್ಯಾಡೋದು ಕಂಡು ಹಿಡಿಬೋದು, ಆಕಿ ಹೊಳ್ಯಾಡೋದು ದೇವ್ರಣೆಗೆ ನಮ್ಮ ಅಪ್ಪ ನಾನೇ ಕಂಡು ಹಿಡಿಯಕ
ಹ್ಞೂ ಮುದುಕಿ ಕುಡಿಟ್ಟು ಕುಡಿಟ್ಟು ಏನು ಮಾಡ್ತಿದ್ದ ಅದು? ಬರೀ ಸಾಲ ಕೊಟ್ಟು ಗಳಿಸಿದೈತಿ.
ಹೊತ್ಕೊಂಡು ಹೊಕ್ಕಾಳ ಆಕಿ, ಆಕಿ ಹೊತ್ಕೊಂಡು ಹೊಕ್ಕಾಳ ಬರೀ.
ಆಯ್ತು ಹೋಗಿ, ನಾನು ನಿನಗೆ ಒಳ್ಳೆ ಕರ್ಕೊಂಬಂದೆ, ತಪ್ಪಾತಪ್ಪ.
ಯಪ್ಪ ಆಯ್ತಪ್ಪ ಯಪ್ಪ, ನಾನೇನು ಒಳ್ಳೆ ಕರ್ಕೊಂಬಂದೆ, ಇನ್ನೊಂದ್ಸಲ ಇಂಥ ಕೆಲಸ ಮಾಡಕ್ಕೆ ಹೋಗಲ್ಲ ನಿನಗಂತಲ್ಲ, ಇನ್ನು ಮುಂದೆ ಯಾರಿಗೂ ಸಾಲ ಕೊಡ್ಸಕ್ಕೆ ಹೋಗಲ್ಲ, ಸಾಲದ ಬಗ್ಗೆ ಹೇಳಕ್ಕೆ ಹೋಗಲ್ಲ. ನಾನು ಬಿಟ್ಟು ಬಿಡು ಹೋಗ್ಬಿಡ್ತೇನೆ ನಾನು, ತಪ್ಪಾಯ್ತು.
ಅಲ್ವೇ? ಯಾರು ಇದ್ರೆ ಹೇಳು, ಒಂದು ಸಾವಿರ ಕೊಟ್ಟು ನೋಡು.
ಏ ನಿನ್ನ ಕಾಮಿಡಿ ಮಾಡಕತ್ತೀಯ ನಿನ್ನ?
ಯಾರು ಕಾಮಿಡಿ ಅಂತ ಅಲ್ಲ, ಅದ ಒಂದು ಐದು ಸಾವಿರ.
ಏ ನೀನು ಹ್ಮ್ ಮತ್ ಈಗ ಸಾಲ ತಾನೇ ಕೇಳಕ್ ಬಂದಿರೋದು, ಇನ್ನೇನ್ ಕೇಳಕ್ ಬಂದಿದ್ದು?
ಯಾರಿಗ್ಯಾರು ಸಾಲ ಇದ್ರೆ ಕೇಳು. ಅವ್ರಿಗೆ ಸಾಲ ಕೊಟ್ಟು ತಿರುಗ್ತಾವ ಒಳ್ಳೆ.
ಯವ್ವ ಈ ನಿನ್ ನಿನ್ನಂತ ಸುಳ್ಗಾರ ಎಲ್ಲಿ ನೋಡಿಲ್ಲ ಯವ್ವ ನಾನು.
ಯಾಕ
ಏ ನಿನ್ನ ಈಗ ತಾನೇ ಬಡ್ಡಿ ಬೇಡ ನನಗೆ ರೊಕ್ಕ ಕೊಟ್ಟಿಲ್ಲ ಅಂದ್ರೂ ಪರವಾಗಿಲ್ಲ ಅಂತ ಹಂಗೆ ಹಿಂಗೆ ಮಾತಾಡ್ಬಿಟ್ಟು ಈಗ ಮತ್ತೆ ಐವತ್ತು ಸಾವಿರ ಇದೆ ಸಾ ಕೊಡ್ತೀನಿ ನನಗೈತಿ ನೋಡು.
ರೊಕ್ಕ ಅದಾವ ಕೊಡ್ತೀನಿ, ಯಾರು ಇದ್ರೆ ಹೇಳು.
ಯವ್ವ ಬೇಡ, ದೊಡ್ಡಕ್ಕಿದಿ ನೀನು, ನೀನು ಸವಾಸನೆ ಬೇಡ ನನಗೆ, ನೀ ಸಾಲನೂ ಬೇಡ, ನಿನ್ನ ನಿನ್ನ ನೀನು ಕೇಳೋದೇ ಇಲ್ಲ.
ಯಾಕ?
ನೀನು ಯಾರಿಗಾರ ಕೊಟ್ಟಕ ಏನಾರ ಮಾಡ್ಕೋ.
ಏ ಯಾರಿಗಾರ ಇದ್ರೆ ಹೇಳ್ಬೇ.
ಏಯ್ ಏನು ಹೇಳ ನಡಿ, ಎಷ್ಟು ಸುಳ್ಳು.
ಏ ಹಂಗೆ ಮಾಡ್ಬೇಡ, ಯಾರಿಗಾರ ಇದ್ರೆ ಹೇಳು. ಒಂದು ಐದು ಸಾವಿರ ಕೇಳು, ಅರವತ್ತು ಸಾವಿರ ಕೇಳು.
ಹಾಂ ಅಯ್ಯೋ ಮತ್ತೆ ಅವ್ರನ್ನ ಕರ್ಕೊಂಬಂದು ನನ್ನ ಮಾನ ಮರ್ಯಾದೆ ಕಳ್ಕೊಬೇಕು ನೋಡಿ ನಾನು.
ಇಲ್ಲ ಇಲ್ಲ ಹೇಳು, ಹಂಗಿದ್ರ ಕೊಡಿಸ್ತೀನಿ, ಕರ್ಕೊಂಬಂದ್ರ ಹೇಳ ಇದಕ್ಕೆ.
ಅಲ್ಲ ತಡ್ಕ ಇಲ್ಲಿ, ನಾನು ಏನಾರ ಅವ್ರನ್ನ ಕರ್ಕೊಂಬಂದೆ ಅಂದ್ರ ಈಗ ಮಾಡಿ ಇಟ್ಟಿಯಲ್ಲ ಅಲ್ಲಿ ಆ ಹುಡುಗನ್ ಕರ್ಕೊಂಬಂದು ಮಾನ ಮರ್ಯಾದೆ ಕಳೆದಲ್ಲ, ಅವ್ರ ಮುಂದೆ ಹಿಂಗ ಕಳೆದಿಡ್ತೀನಿ ನೋಡಿ ನೀನು.
ಹಾಂ ಹಾಂ ಏ ಅದ ಬೇರೆ ಇದ ಬೇರೆ ಹೋಗ, ಅದ್ರ ತಂದು ಇಲ್ಲೇ ಕಟ್ತೀವಿ. ಅದು ಮನ್ ಮನೆ ಮಂದಿ, ಮನ್ ಮನೆಂದು ಮಂದಿ ಮಾತು ಗೊತ್ತಿಲ್ಲ ನಿನಗೆ.
ಈ ಮನೆ ಮನೆಯವ್ರು ಕೊಡ್ಬೇಕವ ಇನ್ನ ಬದ್ಲೇರ್ಕಿನ.
ಮನ್ ಮನೆ ಅಷ್ಟು ಸರಳ ಇರಾಗಿಲ್ಲ ನಿನಗೆ ಗೊತ್ತಿಲ್ಲ.
ಏನ್ ಅವೇನ ಪಾಪ ಹುಡುಗ ಬಾಯಿ ಸತ್ತದೈತೆ, ಅದೇನು ಕೊಡಲ್ಲ ಅಂತ ನಿನಗ?
ಈಗೇನು ಹೇಳಕ್ಕೆ ಹೇಳಾರ್ದಕ್ಕೆ ಹೋಗು, ನಿನ್ನ ಮುಂದೆ ಎಲ್ಲಿ ಹೇಳ್ಕ.
ಏ ಹೇಳಲ್ಲ ಅವ, ಏ ನಾ ಎಲ್ಲಿ ಹೇಳ್ಕ ಕೊಡು ಏ ನಿನ್ನಂತ ಸುಳ್ಳು.
ಸುಮ್ಮನೆ ಏನಂತಾರ ಲುಚ್ಚರ ಆಟ್ ನಿಮ್ಮ ಅಂತರ ಮುಂದೆ ಹೇಳ್ದಾನ. ಸುಮ್ಮನೆ ನಾ ಎಲ್ಲಾರ ಕೊಟ್ರೈತಿಲ್ಲ, ಆರಾಮ್ ಬಡ್ಡಿ ಸಾಲ ಆಗತ್ತೆ.
ಹೌದೌದು ಹೋಗು.